ಸ್ವತಃ ಮಹಿಳೆಯರು ಈ ಸೂಚನೆಗಳನ್ನು ಕೊಡುತ್ತಾರೆ. ಕೆಲವೊಮ್ಮೆ ಮಹಿಳೆಯರು ಪುರುಷರನ್ನು ಇಷ್ಟಪಡುತ್ತಾರೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಕೆಲವು ಸಾರಿ ತಮ್ಮ ಮನಸ್ಸಿನ ಭಾವನೆಗಳನ್ನು ಹೊರಹಾಕಲು ಸಾಧ್ಯವಾಗುವುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರು ದೈಹಿಕ ಸಂಬಂಧ ಹೊಂದಲು ಆಸೆಯನ್ನು ಬಯಸಿದರೆ ಅವರು ಕೆಲವೊಂದು ಸೂಚನೆಗಳನ್ನು ನಿಮಗೆ ಕೊಡುತ್ತಾರೆ. ಆ ಸೂಚನೆಗಳು ಯಾವುವು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಗಂಡಸರನ್ನು ನೋಡಿದ ತಕ್ಷಣ ತಮ್ಮ ಸೊಂಟದ ಪಟ್ಟಿ ಲೂಸ್ ಮಾಡುವುದು. ಹೊಸದಾಗಿ ನೋಡುವವರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೊರಗಡೆ ಹೋಗುವಾಗ ಕೆಲವು ಮಹಿಳೆಯರು ಸುಂದರವಾದ ಪುರುಷರನ್ನು ಕಂಡಾಗ ತಮ್ಮ ಎದೆ ಭಾಗದ ಸೆರಗನ್ನು ಬಿಚ್ಚಿ ಅಥವಾ ಸ್ವಲ್ಪ ಕೆಳಗೆ ಮಾಡಿ ತೋರಿಸಿ ಗಂಡಸರನ್ನು ತಮ್ಮ ಕಡೆಗೆ ಆಕರ್ಷಣೆ ಮಾಡಿಕೊಳ್ಳುತ್ತಾರೆ. ಮಹಿಳೆಯರು ಹೆಚ್ಚು ಉಸಿರಾಡಲು ಪ್ರಾರಂಭಿಸಿದಾಗ ಅಂದರೆ ಆ ಉಸಿರಾಟ ಏನೋ ಒಂಥರಾ ವಿಚಿತ್ರವಾಗಿರುತ್ತೆ. ಹಾಗೇನಾದರೂ ಕಂಡುಬಂದರೆ ಅವರು ನಿಮಗೆ ಮಾಡಲು ಕೊಡಲು ಸಿದ್ಧವಾಗಿದ್ದಾರೆ ಎಂದು ಅರ್ಥ. ಮಹಿಳೆಯರು ಸುಂದರವಾದ ಪುರುಷನನ್ನು ನೋಡಿ ತಮ್ಮ ಕೂದಲಿನ ಜೊತೆ ಆಟವಾಡುತ್ತಿದ್ದರೆ ಇದನ್ನು ಪುರುಷರು ಅರ್ಥಮಾಡಿಕೊಳ್ಳಬೇಕು. ಕಣ್ಣಿಗೆ ಕಣ್ಣಿನ ಮೂಲಕ ಸಂವಹನ ಮಾಡುವುದು ಒಳ್ಳೆಯ ವಿಧಾನವಾಗಿದೆ. ಒಬ್ಬ ಮಹಿಳೆ ನಿಮ್ಮನ್ನೇ ಅಥವಾ ನಿಮ್ಮ ಕಣ್ಣನ್ನೇ ನೋಡಿ ನಗುತ್ತಿದ್ದರೆ ಅವಳು ನಿಮಗೆ ಲೈನ್ ಹೊಡೆಯುತ್ತಿದ್ದಾಳೆ ಎಂದು ಅರ್ಥ. ಅನೇಕ ಬಾರಿ ಮಹಿಳೆ ತನ್ನ ತುಟಿಯನ್ನು ಒತ್ತುತ್ತಾಳೆ ಅಥವಾ ಕಚ್ಚುತ್ತಾಳೆ. ಇದರಿಂದಲೂ ಸಹ ಅವಳು ನಿಮಗೆ ಕೊಡಲು ತಯಾರಾಗಿದ್ದಾಳೆ ಎಂದು ಅರ್ಥ. ಒಬ್ಬ ಮಹಿಳೆ ಯಾವುದು ಒಂದು ಕಾರಣಕ್ಕೆ ನಿಮ್ಮ ಮನೆಗೆ ಪದೇ ಪದೇ ಬರುವುದು. ನಿಮ್ಮ ಜೊತೆ ನಗುತ್ತಾ ಮಾತನಾಡುವುದು. ಕಾರಣವಿಲ್ಲದೆ ನಿಮ್ಮನ್ನು ಟಚ್ ಮಾಡುವುದು ಇದೆಲ್ಲ ಆ ಸೂಚನೆಗಳು ಎಂದು ತಿಳಿಯಬೇಕಾಗುತ್ತದೆ. ನಿಮ್ಮ ಪಕ್ಕದಲ್ಲಿ ಬಂದು ಕೂರುವುದು, ನಿಮ್ಮನ್ನು ಮಾತನಾಡಿಸುವುದಕ್ಕೆ ಟ್ರೈ ಮಾಡುವುದು. ನೀವು ಹಾಕಿದ ಬಟ್ಟೆಗಳನ್ನು ಹೊಗಳುವುದು ಇದು ಕೂಡ ಒಂದು ಕಾರಣವಾಗಿದೆ. ನಿಮ್ಮನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಲ್ಲಿ ಗೆಳೆತನ ಬಯಸಲು ರಿಕ್ವೆಸ್ಟ್ ಕಳಿಸುವುದು. ನೀವು ಹೋಗಿ ಬರುವ ದಾರಿಯಲ್ಲಿ ನಿಮ್ಮನ್ನು ಮಾತನಾಡಿಸಲು ಅಲ್ಲಿಯೇ ಕಾಯುತ್ತಾ ಕುಳಿತಿರುವುದು. ಈ ಎಲ್ಲಾ ಸೂಚನೆಗಳನ್ನು ಹೆಂಗಸರು ಕೊಟ್ಟಾಗ ಖಂಡಿತ ನಿಮಗೆ ಸಿಗುತ್ತಾರೆ ಎಂದು ಅರ್ಥ. ನನ್ನ ಪ್ರೀತಿಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಸಬ್ಸ್ಕ್ರೈಬ್.